ಎಲ್ಲರಿಗೂ ನಮಸ್ಕಾರ, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಸೂಪರ್ ಆಗಿರೋ ಅಂತ ಒಂದು ರೆಸಿಪಿ ಅಂದರೆ ಪಲ್ಯ ಮಾಡೋದ ನಿಮ್ಗೆ ತೋರಿಸ್ತನು. ಸಿಂಪಲ್ಲಾಗಿ ಅಂದರೆ ಮಾಡ್ಕೋಬೋದು ಇದನ್ನು. ಪ್ಲೀಸ್ ನನ್ನ ಚಾನಲ ನೋಡ್ತಾ ಇದ್ದವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.
ಬನ್ನಿ ಫ್ರೆಂಡ್ಸ್, ರುಚಿ ರುಚಿಯಾದ ದಪ್ಪ ಮೆಣಸಿನಕಾಯಿ ಪಲ್ಯ ಅನ್ಬೋದು, ಕ್ಯಾಪ್ಸಿಕಮ್ ಪಲ್ಯ ಅನ್ಬೋದು, ಇಲ್ಲಿ ಕ್ಯಾಪ್ಸಿಕಮ್ ಗ್ರೇವಿ ಅನ್ಬೋದು. ಯಾವ ರೀತಿ ಮಾಡೋದ ನಿಮ್ಗೆ ಇವಾಗಲೇ ನಾನು ಶೇರ್ ಮಾಡ್ತೀನಿ, ನಿಮ್ಮ ಜೊತೆ ಹಂಚ್ಕೋತೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಏನೇನು ಹತ್ತೈತಿ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಸೈಜ್ ನಾನು ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಇಟ್ಕೊಂಡಿನಿ ಮತ್ತು ಈ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಟೊಮೆಟೊ, ಎರಡು ಪುಟ್ಟದಾಗಿರುವಂಥ ಉಳ್ಳಾಗಡ್ಡಿ, ಆಮೇಲೆ ಶೇಂಗಾಕಾಳನ್ನು ಈ ಥರ ಪಳಕ್ ಮಾಡಿ ಸೊಪ್ಪೆಯನ್ನು ತೆಗೆದು ಇಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಏನೇನು ಹತ್ತೈತಿ ಅವಾಗ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಆಮೇಲೆ ಯಾವ ರೀತಿ ಮಾಡೋದು ತೋರಿಸ್ತೀನಿ ಬರ್ರಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ರೀತಿ ರುಬ್ಬೋದು ತೋರಿಸ್ತೀನಿ. ಇದನ್ನೆಲ್ಲವನ್ನು ಒಂದು ಮಿಕ್ಸಿ ಬೌಲ್ಗೆ ಹಾಕೊಳಕತ್ತೀನಿ ರೀ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಆಮೇಲೆ ಇದನ್ನು ರುಬ್ಕೊಂಡು ಬರೋಣ.
ಈ ಥರ ತಿಕ್ಕಾಗಿ ಪೇಸ್ಟ್ ಮಾಡೀನಿ.
ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಹೇಳಕತ್ತೀನಿ. ಮೊದಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು, ಆಮೇಲೆ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಈ ಸೈಜ್ ಉಳ್ಳಾಗಡ್ಡಿ ಹಾಕೊಂಡ ಇದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳೋಣ. ಸ್ವಲ್ಪ ಬಾಡಿದ ನಂತರ ಇದಕ್ಕೆ ಕ್ಯಾಪ್ಸಿಕಮನ್ನು ಇದ್ರಾಗ ಹಾಕೊಂಡ ಇದನ್ನು ಸ್ವಲ್ಪ ಹೊತ್ತು ಬಾಡುವ ತನಕ ಇದನ್ನು ಚಲೋ ತಂಗಿ ಫ್ರೈ ಮಾಡಬೇಕು. ಇದನ್ನು ಕೈ ಬಿಡದೆ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿದ್ರ ಫ್ರೆಂಡ್ಸ್, ಇದೆಲ್ಲ ಬಾಡಬೇಕು. ಇದು ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗಬೇಕು ಇದು. ನೋಡಿ ಫ್ರೆಂಡ್ಸ್, ಇದು ಈ ಥರ ಕಲರ್ ಚೇಂಜ್ ಆಗೈತಿ, ಇದೆಲ್ಲ ಫ್ರೈ ಆಗೈತಿ. ಮತ್ತೆ ಇದಕ್ಕೆ ಹುರಿದಿರುವ ಮಸಾಲೆಯನ್ನು ಇದಕ್ಕೆ ಹಾಕೋಬೇಕು. ಇದನ್ನು ಬರೋತನ ಫ್ರೈ ಮಾಡಬೇಕು. ನೀವು ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿ ಹಾಕೋಬಹುದು ಫ್ರೆಂಡ್ಸ್. ಬೆಳ್ಳುಳ್ಳಿ ಸ್ವಾದ ಬರ್ತೈತಿ, ಸ್ವಾದ ಅಂದ್ರೆ ಟೇಸ್ಟ್ ಮಸ್ತ್ ಬರ್ತೈತಿ. ನಾನು ಹಾಕ್ಬೋದು, ಅದ್ರ ಸುಮ್ಮನೆ ಹಾಕ್ಲಿಲ್ಲ ಅಷ್ಟೇ. ಇದನ್ನ ಸ್ವಲ್ಪ ಹೊತ್ತು ಬಾಡ್ಲಕ್ಕ ಬಿಡಬೇಕು. ನೋಡಿ ಫ್ರೆಂಡ್ಸ್, ಇದನ್ನ ಫ್ರೈ ಮಾಡಬೇಕು. ಯಾಕಂದ್ರೆ ಶೇಂಗಾ ಕಾಳ, ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲವನ್ನ ಫ್ರೈ ಆಗಬೇಕು ಫ್ರೆಂಡ್ಸ್. ಇದ್ರಾಗ ಇದು ಫ್ರೈ ಇದ್ರೆ ಇದ್ರದ ಟೇಸ್ಟ್ ಮಸ್ತ್ ಬರ್ತೈತಿ. ಅಂದ್ರೆ ಪಲ್ಯ ಸೂಪರ್ ಆಗಿ ಹತ್ತೈತಿ, ಅದ್ರ ಸಲುವಾಗಿ ಮತ್ತೇನಿಲ್ಲ. ಅಂದ್ರೆ ಇದು ಚಲೋ ಹೊತ್ತಂಗೆ ಹುರ್ಕೊಂಡ್ರೆ ಆಯ್ತು ಫ್ರೆಂಡ್ಸ್. ಇದ್ರೊಳಗೆ ಒಂದು ಮಿಕ್ಸಿ ಬೌಲ್ ಒಳಗೆ ಸ್ವಲ್ಪ ನೀರು ಹಾಕಿ ಇದ್ರಾಗ ಹಾಕಿಬಿಟ್ರೆ ಆಯ್ತು. ನೋಡಿ ಫ್ರೆಂಡ್ಸ್, ಇದೆಲ್ಲ ಸ್ವಲ್ಪ ಹೊತ್ತು ಫ್ರೈ ಆಗೈತಿ. MTR sambar ಪುಡಿ ಸ್ವಲ್ಪ ಹಾಕ್ತಾ ಇದ್ದೀನಿ ಇದಕ್ಕೆ. ಇದನ್ನ ಹಾಕಿ ಸ್ವಲ್ಪ ಹೊತ್ತು ತಿರುವಾಡಿ ಮಿಕ್ಸಿಗೆ ಹಾಕಿರೋ ಮಿಕ್ಸಿ ಬೌಲ್ ಒಳಗೆ ನೀರಿದ್ದು ಅದನ್ನ ಇದ್ರಾಗ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಇದು ಆಗೈತಿ.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಇದನ್ನು ಕುದಿಸಿ ತೆಗೆದ್ರೆ ಆಯಿತು. ಸೂಪರ್ ಆಗಿರುವಂಥ ಕ್ಯಾಪ್ಸಿಕಮ್ ಪಲ್ಯ, ಆಮೇಲೆ ಅಂದರೆ ದಪ್ಪ ಮೆಣಸಿನಕಾಯಿ ಪಲ್ಯ ರೆಡಿ ಆಗ್ತೈತಿ. ಮತ್ತು ಕಸ್ತೂರಿ ಮೇಥಿ ಇದ್ರೆ ಈ ಥರ ಇದನ್ನು ಮಾಡಿ ಕೊಡಿ ಫ್ರೆಂಡ್ಸ್. ಆಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಕ್ಕೆ ಕುದಿಯಕ್ಕೆ ಬಿಡೋಣ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಕ್ಯಾಪ್ಸಿಕಮ್ ಪಲ್ಯ ಆಗೈತಿ ನೋಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗೈತಿ ಅಂತ ಹೇಳಿ. ನೋಡಿ, ಎಲ್ಲ ಹಣ್ಣಾಗಿ ಕುದ್ದಾಗಿದೆ ನೋಡ್ರಿ. ಕೈಯಿಂದ ಮುಟ್ಟಿ ನೋಡಿ. ನೋಡಿ, ಮಸ್ತಾದ ಸೂಪರ್ ಆದ ಚಪಾತಿಗೆ ರೊಟ್ಟಿಗೆ ಸೂಪರ್ ಆಗಿ ಕಾಂಬಿನೇಷನ್ ದಪ್ಪ ಮೆಣಸಿನಕಾಯಿ ಪಲ್ಯ ರೆಡಿ ಆಗೈತಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ರುಚಿ ರುಚಿಯಾದ ಸೂಪರಾದ ದಪ್ಪ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗೈತಿ. ನೀವು ಯಾವಾಗಲೂ ಈ ಥರ ದಪ್ಪ ಮೆಣಸಿನ್ಕಾಯಿ ತಂದಿದ್ರೆ ಈ ಥರ ನೋಡಿ ಮಾಡಿ ಟ್ರೈ ಮಾಡಿ. ಹಂಗೆ ನನಗೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿರಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಹೇಳ್ತಾ ಮತ್ತೊಂದು ವ್ಲಾಗ್ ಜೊತೆ ಬರ್ತೀನಿ. Thank you.